ಸಾರ್ವಜನಿಕರು ತಮ್ಮ ಆಸ್ತಿಗಳ ದಾಖಲಾತಿಗಳ ಜೊತೆಗೆ ತೆರಿಗೆಯನ್ನು ಪಾವತಿಸುವ ಮೂಲಕ ತಮ್ಮ ಆಸ್ತಿಗಳನ್ನು ಇ ಆಸ್ತಿಗಳನ್ನಾಗಿ ಮಾಡಿಕೊಳ್ಳುವಂತೆ ನಗರಸಭಾ ಆಯುಕ್ತರಾದ ಎಚ್ ಎಂ ಮಹದೇವ್ ಕರೆ ನೀಡಿದ್ದಾರೆ. ಕನಕಪುರ ನಗರದ ಪೈಪ್ಲೈನ್ ರಸ್ತೆಯಲ್ಲಿರುವ ಭುವನೇಶ್ವರಿ ನಗರ, ಅಜೀಜ್ ನಗರ, ಮಹದೇಶ್ವರ ಬಡಾವಣೆ, ಅಮರನಾರಾಯಣ ಬ್ಲಾಕ್ ವ್ಯಾಪ್ತಿಗೆ ಬರುವ ಆಸ್ತಿಗಳನ್ನು ಇ ಖಾತೆಗೆ ಒಳಪಡಿಸಲು ಸ್ಥಳದಲ್ಲೇ ಮೊಕ್ಕಾಂ ಹೂಡಿದ್ದು, ಸಾರ್ವಜನಿಕರು ತಮ್ಮ ಆಸ್ತಿಗಳಿಗೆ ಇ ಖಾತೆಯನ್ನು ಪಡೆಯುವಂತೆ ಕರೆ ನೀಡಿದರು. ಈಗಾಗಲೇ ರೈಸ್ ಮಿಲ್, ಕೋಟೆ, ಕುರುಪೇಟೆ ವ್ಯಾಪ್ತಿಗೆ ನಮ್ಮ ಕಚೇರಿಯ ಕಂದಾಯ ಸೇರಿದಂತೆ ಇತರೆ ಸಿಬ್ಬಂದಿಗಳು ಆಗಮಿಸಿ ಸ್ಥಳದಲ್ಲೇ ಈ ಕಾ ಆಸ್ತಿಯನ್ನು ಸೃಜಿಸಿ ನೀಡಿದ್ದಾರೆ. ಹಾಗೆಯೇ ಈ ದಿನ ನಗರಸಭಾ ವ್ಯಾಪ್ತಿಯಲ್ಲಿ ಬರುವ ಭುವನೇಶ್ವರಿ ನಗರ, ಅಜೀಜ್ ನಗರ, ಮಹದೇಶ್ವರ ಬಡಾವಣೆ, ಅಮರನಾರಾಯಣ ಬ್ಲಾಕ್ಗಳ ವ್ಯಾಪ್ತಿಯ ವಾಸಿಗಳ ಆಸ್ತಿಯನ್ನು ಈ ಆಸ್ತಿ ವ್ಯಾಪ್ತಿಗೆ ತರಲು ನಾವು ಆಗಮಿಸಿದ್ದು, ಇದರ ಸದುಪಯೋಗವನ್ನು ನಾಗರಿಕರು ಪಡೆದುಕೊಳ್ಳುವಂತೆ ತಿಳಿಸಿದ್ದಾರೆ. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ನಮ್ಮ ನಗರಸಭಾ ಸಿಬ್ಬಂದಿಗಳು ಈ ಖಾತೆಯನ್ನು ನೀಡಲಿದ್ದಾರೆ. ಜನಗಳು ನಗರಸಭಾ ಕಚೇರಿಗೆ ಅಲೆಯಬೇಕಾಗಿದ್ದು, ಜನರಿಗೆ ಈ ತೊಂದರೆಯಾಗದಂತೆ ಪ್ರತಿ ವಾರ್ಡಿಗೆ ನಮ್ಮ ನಗರಸಭೆಯ ಕಂದಾಯ ಸಿಬ್ಬಂದಿಗಳು ಬಂದು ಈ ಖಾತೆ ಆಂದೋಲನವನ್ನು ಮಾಡುತ್ತಿದ್ದಾರೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಹೇಳಿದ್ದಾರೆ. ನಗರಸಭಾ ಅಧ್ಯಕ್ಷರಾದ ಹೇಮಾ ರಾಜೀವ್ರವರು ಮಾತನಾಡಿ, ಈಗಾಗಲೇ ರೈಸ್ ಮಿಲ್, ಕುರುಪೇಟೆ, ಕೋಟೆ ವ್ಯಾಪ್ತಿಯ ನಾಗರಿಕರಿಗೆ ಅವರವರ ಆಸ್ತಿಗೆ ಈ ಖಾತೆ ಮಾಡಿಕೊಡಲಾಗಿದೆ. ಹಾಗೆಯೇ ಉಳಿದ ವಾರ್ಡ್ಗಳ ಜನರಿಗೆ ಈ ಖಾತೆಯನ್ನು ನೀಡಲು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು. ನಗರಸಭಾ ಉಪಾಧ್ಯಕ್ಷರಾದ ಸೈಯದ್ ಸಾದಿಕ್ರವರು ಮಾತನಾಡಿ, ಈ ದಿನ ನಮ್ಮ ವಾರ್ಡಿನ ವ್ಯಾಪ್ತಿಯಲ್ಲಿ ಈ ಖಾತಾ ಆಂದೋಲನ ನಡೆಯುತ್ತಿರುವುದು ಸಂತೋಷಕರವಾದ ವಿಚಾರವಾಗಿದೆ. ನಮ್ಮ ವಾರ್ಡಿನ ವ್ಯಾಪ್ತಿಯಲ್ಲಿ ಹಿಂದುಳಿದ ವರ್ಗದ ಜನಾಂಗವಿದ್ದು, ಇವರು ಪ್ರತಿದಿನ ನಗರಸಭೆಯ ಕಚೇರಿಗೆ ಭೇಟಿ ಕೊಟ್ಟು ತಮ್ಮ ಆಸ್ತಿಯ ಮಾಲೀಕತ್ವ ಪಡೆಯುವುದು ಕಷ್ಟಕರವಾಗಿದೆ. ಆದರೆ ಇಂದು ನಗರಸಭೆ ಅಧಿಕಾರಿಗಳ ತಂಡವೇ ನಮ್ಮ ವಾರ್ಡಿಗೆ ಬಂದು ಈ ಖಾತೆ ನೀಡುತ್ತಿರುವುದು ನಮ್ಮ ಜನರಿಗೆ ಹೆಚ್ಚು ಅನುಕೂಲವಾಗಿದೆ ಎಂದರು. ಈ ಸಂದರ್ಭದಲ್ಲಿ ವಾರ್ಡಿನ ಸದಸ್ಯರುಗಳಾದ ರಾಮದುರ್ಗಯ್ಯ, ಲಕ್ಷ್ಮಮ್ಮ, ನಗರಸಭಾ ಸದಸ್ಯರಾದ ಮಳಗಾಳ ಕಾಂತರಾಜು, ಮಾಜಿ ಅಧ್ಯಕ್ಷರಾದ ಕಿರಣ್ ವಿಜಯಕುಮಾರ್, ರಾಮದಾಸ್, ನಗರಸಭೆಯ ಕಂದಾಯ ಅಧಿಕಾರಿ ಜ್ಯೋತಿ, ಪ್ರಥಮ ದರ್ಜೆ ಕ ಕಂದಾಯ ನಿರೀಕ್ಷಕ ರಮೇಶ್, ಕರವಸೂಲಿಗಾರ ಶ್ರೀನಿವಾಸ್, ಗಿರೀಶ್, ದ್ವಿತೀಯ ದರ್ಜೆ ಸಹಾಯಕರಾದ ಪ್ರಕಾಶ್, ಶಶಿಕಲಾ, ಚಿರಂಜೀವಿ ಉಪಸ್ಥಿತರಿದ್ದರು.
ಕರ್ನಾಟಕ ಸರ್ಕಾರದ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಮ್ಮ ನಗರ ಆಶ್ರಯ ಸಮಿತಿ ಅಧ್ಯಕ್ಷರಾದಂಥ ಡಿ ಕೆ ಸುರೇಶ್ ಸಾಹೇಬರು ಮತ್ತು ಎಮ್ ಎಲ್ ಸಿ ಅವರಾದಂತಹ ರವಿ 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 ಸಾಹೇಬರು ಅವರ ಒಂದು ಸೂಚನೆಯ ಮೇರೆಗೆ ಎಲ್ಲ ವಾರ್ಡ್ಗಳಲ್ಲೂ ಈ ಖಾತಾವನ್ನು ಮಾಡಬೇಕು, ಮನೆ ಬಾರ ಮನೆ ಮನೆ ಬಾಗಿಲಿಗೆ ಈ ಖಾತಾವನ್ನು ತಲುಪಿಸಬೇಕು ಅಂತ ಸೂಚನೆ ನೀಡಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಒಂದು ತಿಂಗಳ ಹಿಂದೆ ಹಿಂದೆಯಿಂದನೂ ನಾವು ಈ ಖಾತಾ ಆಂದೋಲನ ವಾರ್ಡ್ಗಳ ಮಟ್ಟದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮೊದಲಿಗೆ ನಾವು ವಾರ್ಡ್ ನಂಬರ್ ಒಂದು ರೈಸ್ ಮಿಲ್ ಹತ್ರ ಮಾಡ್ದೋ, ನಂತರ ನಮ್ಮ ಕೋಟೆ ರಂಗನಾಥ ಸ್ವಾಮಿ ಆವರಣದಲ್ಲಿ ಮಾಡ್ದೋ, ಮತ್ತೆ ಕುರುಪೇಟೆಯಲ್ಲಿ ನಾವು ಈ ಖಾತಾ ಆಂದೋಲನ ಮಾಡಿದ್ದೀವಿ. ಈಗ ಅಜೀಜ್ ನಗರ, ಮಹದೇಶ್ವರ ಬಡಾವಣೆ, ಮತ್ತೆ ಅಮರನಾರಾಯಣ ಬ್ಲಾಕು, ಭುವನೇಶ್ವರ ನಗರ ಈ ಒಂದು ವಾರ್ಡ್ಗಳಲ್ಲಿ ಈ ಖಾತಾ ಆಂದೋಲನ ಮಾಡ್ಕೊ ಮಾಡೋದು ಮಾಡೋದಕ್ಕೆ ಇಂದಿನಿಂದ ಪ್ರಾರಂಭ ಮಾಡಿದ್ದೀವಿ. ಸಾರ್ವಜನಿಕರು ತಮ್ಮ ಆಸ್ತಿಗಳ ದಾಖಲಾತಿಗಳನ್ನು ಸಲ್ಲಿಸಿ ತೆರಿಗೆಯನ್ನು ಪಾವತಿಸಿ ತಮ್ಮ ತಮ್ಮ ಆಸ್ತಿಗಳ ಈ ಆಸ್ತಿಯನ್ನು ಮಾಡ್ಕೋಬೇಕು ಅಂತ ಈ ಮೂಲಕ ನಾವು ನಮ್ಮ ನಗರಸಭೆ ವತಿಯಿಂದ ಎಲ್ಲ ಕೌನ್ಸಿಲರ್ಗಳ ಪರವಾಗಿ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರ ಪರವಾಗಿ ನಾವು ಕೇಳ್ಕೊಳ್ತೀವಿ.
ಈಗ ಇವತ್ತಿಂದ ಎಷ್ಟು ದಿನ ಮಾಡ್ತಾ ಇದ್ದೀರಾ ಸರ್?
ಇದು ಒಂದು ತ್ರೀ ಡೇಸ್ ಅಂತ ನಾವು ಪ್ಲಾನ್ ಮಾಡಿದ್ದೀವಿ. ಸರ್ವರ್ ಚೆನ್ನಾಗಿ ಬಂದರೆ ನಾವು ಬೇಗ ಕೆಲಸ ಆಗುತ್ತೆ. ಏನಾದ್ರು ಕೆಲವೊಂದು ಟೈಮಲ್ಲಿ ಸರ್ವರ್ ಚೆನ್ನಾಗಿ ವರ್ಕ್ ಆಗಲ್ಲ, ಆ ಟೈಮಲ್ಲಿ ಎಕ್ಸ್ಟೆಂಡ್ ಮಾಡ್ತೀವಿ. ಅಪ್ಲಿ ಜನಗಳು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ, ಅರ್ಜಿಗಳು ಎಷ್ಟು ಬರುತ್ತೆ ಅನ್ನೋದ್ರ ಮೇಲೆ ನಾವು ಮತ್ತೆ ಎಕ್ಸ್ಟೆಂಡ್ ಮಾಡಬೇಕಾಗುತ್ತೆ.
ಈಗ ಎಷ್ಟೊತ್ತವರೆಗೂ ಮಾಡ್ತೀರಾ ಸಂಜೆ?
ಸಂಜೆ ನಾವು ಐದೂವರೆ, ಆರು ಆರು ಆರೂವರೆ ತನಕನೂ ಮಾಡ್ತೀವಿ ಕಂಟಿನ್ಯೂ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರೂವರೆ ತನಕನೂ ಮಾಡ್ತೀವಿ. ಆರು.
ಎಲ್ರಿಗೂ ನಮಸ್ಕಾರ. ನಾವು ಕನಕಪುರ ನಗರಸಭಾ ವತಿಯಿಂದ ನಗರ ಕನಕಪುರ ಟೌನ್ ವ್ಯಾಪ್ತಿಲಿ ನಾವು ಈಗ ಖಾತಾ ಆಂದೋಲನ ಮಾಡ್ತಾ ಇದ್ದೀವಿ. ಜನಗಳು ನಗರಸಭೆಗೆ ಬಂದು ಬಂದು ಅಲಿತಾ ಇದ್ರು. ಇದರಿಂದ ಬೇಡ, ಅವ್ರುಗಳು ತೊಂದರೆ ಕೊಡದೆ ಬೇಡ, ಅವ್ರ ಮನೆ ಬಾಗಿಲಿಗೆ ಹೋಗ್ಬಿಟ್ಟು ಅವ್ರುಗಳು ಖಾತಾ ಕೊಡಬೇಕು ಅಂತ ಒಂದು ಇದರಲ್ಲಿ ಪ್ರತಿ ಒಂದು ವಾರ್ಡ್ಗಳಿಗೂ ಅಲ್ಲಲ್ಲೇ ಹೋಗಿ ಖಾತಾ ಆಂದೋಲನ ಮಾಡ್ತಾ ಇದ್ದೀವಿ. ಈಗ ರೈಸ್ ಮಿಲ್ ಮುಗಿದಿದೆ, ಕುರುಪೇಟೆಯಲ್ಲಿ ಮೂರು ವಾರ್ಡ್ ಮುಗಿದಿದೆ, ಈಗ ಇಲ್ಲಿ ಮೂರು ವಾರ್ಡ್ ಮಾಡ್ತಾ ಇದೀವಿ.
ಆಯ್ತು ನೋಡಿಯಪ್ಪ.
ಇದು ಮುಗಿಯೋ ತನಕ, ಕನಕಪುರ ಟೌನ್ ಅಲ್ಲಿ ಮುಗಿಯೋ ತನಕ ನಾವು ಮುಂದುವರ್ಕೊಂಡು ಹೋಗ್ತೀವಿ.
ಆಯ್ತು.